ಬೇಬಿ, ನಾನೇನು ಸಮೀಪರನ್ನ ಒಟ್ಟ ಮುಟ್ಸ್ಕೊಳ್ಳಲಾಗಿಲ್ಲ, ನೀ ಯಾಕೆ ಹಿಂಗ್ಯಾಕೆ ಮಾಡಾಕತ್ತಿ?
ಹಾಂ, ಎಲ್ಲ ಒಬ್ಬ ಅದಾನ್ರಿ, ಅವನಿಗೆ ಮನಸ್ಸು ಕೊಟ್ಟು ಪ್ರೀತಿ ಮಾಡತ್ತೀನ್ರಿ ನಾ.
ಹ್ಞೂ, ಮನಸ್ಸು ಕೊಟ್ಟು ಪ್ರೀತಿ ಮಾಡತ್ತಿ?
ಮನಸ್ಸು ಕೊಟ್ಟು ಪ್ರೀತಿ ಮಾಡತ್ತೀನ್ರಿ. ಒಬ್ಬ ಅದಾನ,
ಅಲ್ಲ, ನಿನಗೆ ನಾ ಮದ್ವೆ ಆಗಿ ಮನೆಗೆ ಕರ್ಕೊಂಬಂದೀನಿ.
ಅವ ನನಗೆ ಮಾಡ್ತಾನ ತಂದಾನ್ರಿ.
ಏನು
ಕೆಲಸ ರೀ.
ಯಾವ ಕೆಲಸ?
ನೀವೇನು ತಿಳ್ಕೊತೀರಿ, ಮನೆ ಕೆಲಸ ರೀ. ಅದಕ್ಕೆ ಅವ್ನಿಗೆ ಮನಸ್ಸು ಕೊಟ್ಟು ಪ್ರೀತಿ.
ಅಲ್ಲ, ನಾನು ನಿನಗೆ ಕೆಲಸಕ್ಕೆ ಕರ್ಕೊಂಬಂದೀನಿ ಮನೆಗೆ.
ಬ್ಯಾಡ್ರಿ, ನೀವು ನನಗೆ ಅವ ಮನಸ್ಸು ಕೊಟ್ಟು ಪ್ರೀತಿ ಮಾಡತ್ತಾನ್ರಿ. ನೀವು ಅಂದ್ರೆ ನನಗೆ ಇಷ್ಟ ಇಲ್ರಿ.
ಮತ್ತು ಇಷ್ಟ ಇಲ್ಲಕ್ಕೆ ನನಗೆ ಮದುವೆ ಯಾಕೆ ಆಗ್ಬೇಕು? ನೀ ನಿನಗೆ ಮನಸ್ಸು ಕೊಟ್ಟು ನಾ ಮದುವೆ ಆಗಿ ನಾಲ್ಕು ಮಂದಿಯಾಗ ತಾಳಿ ಕಟ್ಟಿ ಕರ್ಕೊಂಬಂದೀನಿ ನಾ ಮನೆಗೆ.
ನೀವು ಚಂದ
ಈಗ ವಲ್ಲ ಅಂದ್ರೆ ಹೆಂಗೆ? ನಾ ಏನು ಮಾಡ್ಲಿ ಹೇಳೋಣ? ಏನು ನಿಂತು ಹೊಯ್ಕೊಳ್ಳಿ?
ನೀವು ಚಂದ ಮಾಡಲ್ಲಾಗ್ಯಾರ್ರಿ.
ಏನು
ಪ್ರೀತಿ ಪ್ರೀತಿ ರೀ.
ಪ್ರೀತಿ ಅಂದಿ?
ಹಾಂ.
ನಿನಗೆ ಎಷ್ಟು ಬೇಕು ಅಷ್ಟು ಪ್ರೀತಿ ಮಾಡ್ತೀನಿ ನಾ. ನೀ ನನಗೆ ರಾತ್ರಿ ಸಿಗಲಾಗಿ ಒಟ್ಟ ಕೈಗೆ.
ಯಪ್ಪು.
ನಿನ್ನ ಹಂತ್ಯಕ್ಕೆ ಬಂದ ಕಿಶಿಂದ ನೀನು ಮುದ್ದಾಡ್ಬೇಕಂತ ಹೇಳಿ ಮನಸ್ಸು ಆಗ್ತದ ಕರೆ, ನೀವು ಒಟ್ಟ ಒಲ್ಲೆ ಅತ್ತಿಲ್ಲ ಯಾಕೆ?
ಹಾಂ, ನಾ ನಿಮ್ಮ ಮನಸ್ಸು ಕೊಟ್ಟು ಪ್ರೀತಿ ಮಾಡತ್ತೇನೆ. ನೀವು ಅಂದ್ರೆ ನನಗೆ ಇಷ್ಟ ಇಲ್ರಿ.
ಏನಾಗೈತೆ ನನಗೆ? ಏನು ಅಂದ ಇಲ್ಲ, ಚಂದ ಇಲ್ಲ,
ನೀವು ಚಂದ ಮಾಡಲ್ರಿಪ್ಪ.
ಏನು ಮಾಡಲ್ಲ ಹೇಳ, ನಾ ಮಾಡ್ತೀನಿ.
ಪ್ರೀತಿ ಪ್ರೀತಿ ರೀ.
ಮತ್ತು ಮಾಡ್ತೀನಿ, ಬಾಲಾಗ್ತೀನಿ ಇಲ್ಲ ನನಗೆ.
ಈ ಬ್ಯಾಡ್ರಿ, ನಾವು ನಿಮ್ಮ ಮನಸ್ಸು ಕೊಟ್ಟು ಪ್ರೀತಿ ಮಾಡತ್ತೇನೆ ಅದಕ್ಕೆ ರೀ.
ನೀ ಮಾಡತ್ತಂದ್ರೆ ನೀನು ಡೈವರ್ಸ್ ಕೊಡ್ತೀನಿ ನೋಡ, ಹೇಳ್ತೀನಿ ನಾ.
ಯಾಕ್ರಿ?
ಮತ್ತೇನು ಬರೀ ಮಂದಿ ಹೆಸರು ತೋತಿಲ್ಲ, ನಾ ಮನ್ಯಾಗ ಬಂದು ಕಿಶಂದ್ರೆ ಯಾರಿಗೆ ಪ್ರೀತಿ ಮಾಡಾಕ್ತೀನಿ?
ನಾ ಒಬ್ಬ ಅದಾನ್ರಿ, ಅವ್ನಿಗೆ ಮಾಡತ್ತೇನ್ರಿ. ಅವನು ನನಗೆ ಇಷ್ಟಪಟ್ಟಾನ್ರಿ. ಕರ್ಸ್ಲೇನ್ರಿ ಅವ್ನಿಗೆ?
ಹೌದಾ? ನನಗೆ ಚಂದ ಅದ ನಾವ?
ಅಯ್ಯಪ್ಪು, ನಿಮ್ಗೆ ಹೀರೋದಾಗ ಅದಾನ್ರಿ ಅವ. ಹೈಟ್ ನೋಡಿದ್ರ ಗಾಬ್ರ ಆತಿರಿ ನೀವು.
ಹೌದಾ?
ಹಾಂ,
ಅಲ್ಲ, ನಾ ನಿಮ್ಮ ಮನೆಗೆ ಬಂದು ನೋಡ್ದಕ್ರ ನೀ ಎಷ್ಟು ಚಂದ ಇದ್ದಿ ಗೊತ್ತೇನು? ನೀ
ಆ ಆರು ವರ್ಷ ಹುಡ್ಕೊಂಡ್ ಪ್ರೀತಿ ಮಾಡತ್ತೇನ್ರಿ ನಾ ಅವನಿಗೆ.
ನಾ ನಿನಗೆ ಮೂರು ವರ್ಷ ಹಿಡಿದ ಪ್ರೀತಿ ಮಾಡತ್ತೀನಿ.
ಅಯ್ಯಪ್ಪು, ನಮ್ಮ ಮನ್ಯಾಗ ನಿಮ್ಗೆ ಪ್ರೀತಿ ಮಾಡೇ ಬೇಡ ಅಂದಾರ್ರಿ.
ಮತ್ತು ಮಾಡ್ಲಿಕ್ಕೆ ಮದ್ವೆ ಯಾಕೆ ಮಾಡಿ ಕೊಟ್ರಿ ನೀ ನನಗೆ?
ಅದೇ ನಮ್ಗೆ ಇಷ್ಟ ಇದ್ದಿತ್ತಿಲ್ರಿ, ಅವನಿಗೆ ಇಷ್ಟ ಐತ್ರಿ. ನಮ್ಮ ಮನ್ಯಾಗ ಬೈದಾರ್ರಿ. ಅದಕ್ಕೆ ನಿಮ್ಗೆ ಹಾಕು ಹಾಕು ಅನ್ನತನ್ರಿ.
ಏನು ಹಾಕು ಹಾಕು?
ಕೈ ರೀ, ಕೈ ಕೊಡ್ರಿ ಇಲ್ಲ.
ಅಲ್ಲ, ಈಗ ನಾನು ನಿನಗೆ ನಿಮ್ಮ ಮನೆಗೆ ಬಂದು ನೋಡ್ದೆ ಗೊತ್ತೇನು?
ಹಾಂ ಹಾಂ ರೀ.
ಅವಾಗ ನೀ ಎಷ್ಟು ಚಂದ ನಕ್ಕೋ ತಡ್ಕೋತಿದ್ದಿ, ನಿನ್ನ ಮುಖದಾಗ ಎಷ್ಟು ಲಕ್ಷಣ ಇತ್ತು. ಲಿಂಬುಡ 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 ಅಂತ ಹೇಳಿ ಡ್ಯಾನ್ಸ್ ಮಾಡಾಕ್ತಿದ್ದೆ ಅವತ್ತು ನೀವು.
ಅವಾಗ ನೀವು ಚಂದ ಮಾ ಈಗ ಚಂದ ಮಾಡಲ್ರಿ ನೀವು, ಅವಾಗ ಚಂದ ಮಾಡ್ತೀರಿ.
ಹಾಂ, ಮತ್ತು ಅವಾಗ ನಾನು ನಿನಗೆ ಮೆಚ್ಚಿ ನಿಮ್ಮ ಮನ್ಯಾಗೆಲ್ಲ ಮಾತಾಡಿ ಮದುವೆ ಆಗಿ ಬಂದಿನ ನಿನಗೆ.
ಹಾಂ,
ಹಾಂ, ಈಗ ನನಗೆ ವಲ್ಲ ಅಂದ್ರೆ ಹೆಂಗೆ ಬೇಬಿ?
ನಾವು ವಾಲ್ರಿ ನಿಮ್ಗೆ, ಬಿಡ್ರಿ ನೀವು. ಅವ್ನಿಗೆ ಮನಸ್ಸು ಕೊಟ್ಟು ಪ್ರೀತಿ ಮಾಡತ್ತೀನಿ ನಾ.
ಇವತ್ತು ಒಂದು ದಿನ ನನ್ನ ಕಡೆ ಇರು, ಬೇಕಾದ್ರೆ ನಾನೇ ಒಯ್ದು ಬಿಟ್ಟು ಬರ್ತೀನಿ ಅವ್ನ ಕಡೆ ನಿನಗೆ.
ಬ್ಯಾಡ್ರಿ ಬ್ಯಾಡ ಬ್ಯಾಡ್ರಿ, ನಾ ಅವ್ನಿಗೆ ಬೇಕ್ರಿ ನನಗೆ.
ಹಾಂ, ನಿನಗೆ ಅವ ಬೇಕಾ?
ಅವ್ನಿಗೆ ಬೇಕ್ರಿ ನನಗೆ. ಹಾಂ, ಅವ ಬೇಕ್ರಿ ನನಗೆ.
ಈಗ ನೀವು ವಲ್ಲ ಅಂದಂಗೆ ಆಯ್ತು.
ವಾಲ್ ವಾಲ್ರಿ.
ಈಗ ನೀ ಸೀದಾ ನನ್ನ ಜೊತೆ ಫಸ್ಟ್ ನೈಟ್ ಮಾಡ್ತೇನೆ ಏನು?
ಏ ಯಪ್ಪು, ವಾಲ್ರಿ, ಹೊಟ್ಟೆ ವಾಲ್ರಿ.
ಏನು ರೇಪ್ ಮಾಡಲಿ ನೀವು?
ಏ ಬಿಡ್ರಿ, ನಾ ವಾಲ್ರಿ.
ಹಾಂ,
ಅವ್ನಿಗೆ ಹಚ್ಚಲೇನ್ರಿ ಫೋನ್ ಮತ್ ನಾ?
ನಾ ಹೇಳಿದ್ ಕೇಳ್ತಿಲ್ಲ.
ಏ ನಾ ವಾಲ್ರಿ ಅವನಿಗೆ.
ಇವತ್ತು ಫಸ್ಟ್ ನೈಟ್ ಐತೆ ನಮ್ದು, ಫಸ್ಟ್ ನೈಟ್ ಮಾಡೋಣ ಬಾ.
ಏ ಬ್ಯಾಡ್ರಿ, ನೀವೇನು ಮಾತಾಡತ್ತೀರಿ?
ಸ್ವಾನಿ ಬೇಬಿ, ಹಂಗೆ ಮಾಡಕ್ಕೆ ಹೋಗ್ಬೇಡ ಬೇಬಿ.
ಬ್ಯಾಡ್ರಿ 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 ಯಪ್ಪು, ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ.
ಒಂದೇ ಒಂದು ಒಂದೇ ಒಂದು ಒಂದೇ ಒಂದು ಒಂದೇ ಒಂದು ಕಿಸ್ ಕೊಡು ಬೇಬಿ, ಬೇಬಿ ಪ್ಲೀಸ್ ಬೇಬಿ. ಮೂಡ್ ಬಂದದ ಬೇಬಿ ನನಗೆ, ಕಿಸ್ ಕೊಡು.
ಏನ್ರಿ? ಏ ಬ್ಯಾಡ್ರಿ ಬ್ಯಾಡ್ರಿ.
ಹಾಂ, ನಾವು ಮೊದಲೇ ಹೇಳ್ಬೇಕಿಲ್ಲ ಮತ್ತೆ, ಬ್ಯಾಡ್ರಿ ಬ್ಯಾಡ್ರಿ ಅಂತ ಮದ್ವೆ ಯಾಕಾದಿ ಮತ್ತೆ?
ನಾ ಅವನಿಗೆ ಮನಸ್ಸು ಕೊಟ್ಟು ಪ್ರೀತಿ ಮಾಡತ್ತೀನಿ, ಅವನಿಗೆ ಮನಸ್ಸು ಕೊಟ್ಟು ಪ್ರೀತಿ.
ಮನ್ಸು ಕೊಟ್ಟು ಪ್ರೀತಿ ಮಾಡಿ ಈಗ ಲವ್ ಮಾಡತ್ತೀನಿ
ಹಾ, ನಾ ಒಬ್ಬನಿ ಹೀರೋಗ ಲವ್ ಮಾಡತ್ತೀನಿ ರೀ.
ಹೀರೋಗ?
ಹಾ, ಆ ಹೀರೋ ನೋಡಿದ್ರೆ ನಿಮ್ ಚಡ್ಡಾಗ ಹುಚ್ಚಿನ ಬರ್ತಾರೆ.
ಹೌದಾ?
ಹಾ ನೋಡಾತ್ರ.
ನಡಿ, ಈ ಹೀರೋನಿಗೆ ಹೀರೋ ಕಡೆ ಬಿಟ್ಟು ಬರ್ತೇನೆ ನಡಿ.
ಯಪ್ಪು
ನಡಿ, ನಿನ್ನ ಸುಳ್ಳು ಎಲ್ಲ ಮದುವೆ ಮದುವೆ ಆದ ನೋಡ ಸುಮ್ಮನೆ. ನಡಿ ನಡಿ, ಬಿಟ್ಟು ಬರ್ತೇನೆ ನಡಿ.
ಏ ಬರ್ರಿ ಬರ್ರಿ.
ನಡಿ ನಡಿ
ಯಪ್ಪು ಎದಕ್ ಹೊಡ್ಯಾತ್ತೀರಿ?
ನಡಿ ನಡಿ, ಬಿಟ್ಟು ಬರ್ತೇನೆ ನಡಿ ನಡಿ, ನಿನ್ನ ಗಂಡನ ಕಡೆ ಬಿಟ್ಟು ಬರ್ತೇನೆ ನಡಿ.
ಒಟ್ಟು ಹೊಡ್ಯಾಕ್ ಹೋಗ್ಬೇಡ್ರಿ, ಒಟ್ಟು ಹೊಡ್ಯಾಕ್ ಹೋಗ್ಬೇಡ್ರಿ.
ನೋಡಿ ನೀನು ಅಲ್ಲ, ನಾನು ನಿನಗೆ ಪ್ರೀತಿ ಮಾಡಿ ಮದುವೆ ಆಗೀನಿ, ನನಗೆ ಮೋಸ ಮಾಡ್ತೀಯ?
ಹಾ ರೀ. ಯಾ ಇಲ್ರಿ, ಹಂಗೇನಿಲ್ರಿ.
ಹಾ
ಯಪ್ಪು ನಿಮ್ಮ ಕಡೆ ರೊಕ್ಕ ಇಸ್ಕೋಕ್ ಬಂದಿದ್ಯಾರಿ ನಾ.
ಅಲ್ಲ, ನೀ ಮೊದಲೇ ಹೇಳಬೇಕಿಲ್ಲ ಮತ್ತೊಬ್ಬ ಪ್ರೀತಿ ಮಾಡಿತ್ತ ಹೇಳಿ.
ನಿಮ್ಮ ನಾಟಕ ಮಾಡ್ರಿ. ಏನು ಇಲ್ರಿ, ಮತ್ತೊಬ್ಬ ಯಪ್ಪು ಹೊಡ್ಯಾಕ್ ಹೋಗ್ಬೇಡ್ರಿ.
ಹ್ಮ್ ಬಾಲ ಬಲ್ಪ ಇಟ್ಕೊಂಡು ನನಗೆ ನಾಟಕ ಮಾಡ್ತಿ?
ಮಾಡ್ತೀರೇನ್ರಿ ಈಗ?
ಹಾ ಏನ್ ಮಾಡ್ಲಿ?
ಮಾಡ್ತೀರಿ ಊಟ ರೀ?
ನಾವು ಊಟ ಮಾಡಿಸ್ತಿ ಈಗ?
ಯಪ್ಪು ಇಲ್ರಿ. ಹಾ ಹಾ ರೀ, ಹಾ ರೀ.
ಈಗ ಊಟ ಮಾಡಿಸ್ತಿ? ಅಲ್ಲ, ಊಟ ಮಾಡೋ ಟೈಮಿಗೆ ಊಟ ಮಾಡಿಸ್ಲಿಲ್ಲ ನೀ, ಈಗ ಊಟ ಮಾಡಿಸ್ತೀಯ ನನಗೆ?
ಯಪ್ಪು ಹಾ ಹಂಗೇನಿಲ್ರಿ, ಹಂಗೇನಿಲ್ರಿ.
ಹಾ ನಿನಗೆ ನಿನ್ನ ಲವರ್ ಕಡೆನೇ ಬಿಟ್ಟು ಬರ್ತೀನಿ ಬಾ.
ಹಾ ನಡ್ರಿ, ನಮ್ಮ ಲವರ್ ಕಡೆ ಬಿಟ್ಟು ಬಂದಿರ್ತೀನಿ ನೋಡ್ರಿ.
ನಡಿ ನಡಿ ನಡಿ.
ಹೊಡ್ಯಾಕ್ ಹೋಗ್ಬೇಡ್ರಿ, ಹೊಡ್ಯಾಕ್ ಹೋಗ್ಬೇಡ್ರಿ. ಅಲ್ಲಿ ಹೀರೋ ಬರತ್ತಾನ್ರಿ ಅಲ್ಲಿ.
ಇವನೇ ಏನೇನು ಹೀರೋ ನಿನ್ ಬೇಬಿ?
ನಮ್ಮ ಬೇಬಿ, ನಾ ಬೇಬಿ ರೀ, ಜಿಗದೆ ಕುಂದಿರ್ತಾನ್ರಿ.
ಅಲ್ಲ, ಮೂರು ವರ್ಷ ಮನ್ಸಾರೆ ಮನಸ್ಸು ಕೊಟ್ಟು ಪ್ರೀತಿ ಮಾಡಿ ನಿನಗೆ.
ಏ ನಾ ಇವನಿ ಮನ್ಸಾರೆ ಪ್ರೀತಿ ಮಾಡತ್ತೇನ್ರಿ ಆರು ವರ್ಷ.
ಏ ಯಾರಿವ?
ಹಾ
ಯಾರು ಯಾರಿಗ್ ಗೊತ್ತ?
ನಾ ಈಕಿನ ಗಂಡ.
ಏನಂತ ಗೊತ್ತ ಬರತ್ತಾನ.
ಹಾ ರೀ.
ಯಪ್ಪು ಎಲ್ಲಿ ಗಂಡ್ರಿ?
ಬಾ ಬೇಬಿ, ಮನ್ಯಾಗ ಹೋಗೋಣ ಬಾ
ಏ
ಎಷ್ಟ್ ತಿಂದಿದ್ ಗಂಡ್ರಿ?
ಬೇಬಿ.
ಎಲ್ಲಿ ಗಂಡ? ನನ್ನ ಬೇಬಿ ಅದಾನ ಇಲ್ಲಿ, ಹಿಡ್ಕೊಂಡ್ ಹೋಗಾಕ್ ಬಂದ ನನಗ ರೂಮಿಗೆ.
ನಿಮ್ಮ ಮನ್ಯಾಗ ಬಾ, ನಾ
ಹ್ಞೂ
ಏ ಏ
ಮನ್ಯಾಗ ಕರ್ಕೊಂಡ್ ಬರ್ತೀನಿ ಬಾ.
ಬಿಡ್ರಿ, ಯಾರು ನೀವು?
ಬಿಡ್ರಿ, ಇಬ್ರಿಗೇನು
ನಾ ಈಕಿನ ಗಂಡ ಅದೀನಿ.
ಎಷ್ಟ್ ತಿಂದಿದ್ರ ಗಂಡ್ರಿ?
ಮೂರು ವರ್ಷ ಆಯ್ತು.
ನಾವ್ ಆರು ವರ್ಷ ಐತ್ರಿ.
ಆರ್ ವರ್ಷ ರೀ
ಏನ್ ಆರು ವರ್ಷ ಆಯ್ತು
ಪ್ರೀತಿ ಮಾಡತ್ತೀರಿ.
ಈಕಿನ ಮದ್ವೆ ಆಗಿ ಅವಾಗೆ ತಾಳಿ ಕಟ್ಟಿನ್ರಿ. ಇವ್ರ ಮನ್ಯಾಗ ಬೈತಾರತ್ತ, ಅವಾಗೆ ಬಿಚ್ಚ ಹೋಗದೀನ್ರಿ.
ಹಾ ಶಂಕರನ್ ಗುಡಿಯಾಗ ಆವಾಗ ಕಟ್ಟನ್ ತಾಳಿ, ಆರ್ ವರ್ಷದ ಪ್ರೀತಿ.
ಹಾ
ಅಂದ್ರೆ ನೀನ್ ನನಗೆ ಇಷ್ಟಪಡಲ್ಲ?
ಇಷ್ಟ ಪಡಲ್ರಿ, ಇಲ್ಲಿ ಇಷ್ಟ ಅದನ್ರಿ ನನಗ್.
ಅವನ ಜೊತೆನ ಹೋತಿ
ಹ್ಞೂ ರೀ.
ಹೀರೋ ಅದಾನ್ರಿ ನಮ್ ಹೀರೋ.
ಹೋಗ್. ನಿಮ್
ಬೇಬಿ
ಅವ್ನಿಗೆ ಅವ್ನಿಗೆ ಯಾಕೆ ಬೇಬಿ ಅನ್ನಕತ್ತಿ?
ಏ ಯಾವ್ದ ನೀ ಅದನ್ನ ಬೇಬಿ ಬಿದ್ದ ನೋಡಲಿ.
ಹ್ಞೂ ಮತ್ತೆ
ನೀ ಹೆಂಗೆ ಹೇಳ, ಈಗ ನನ್ನ ಜೊತೆ ಮಾಡ್ಕೊಂತೈತಿ, ನೀ ಇವನ್ ಜೊತೆ ಬಿಡ್ಕೊಂತೈತಿ?
ಹ್ಮ್ ಏ ನಾನ್ ಬಂಗಾರ ಅದಾನ ಇಲ್ಲಿ.
ಅವನ ಜೊತೆನ ಹೋತೆ?
ಹ್ಮ್ ಅವ್ನ ಕೂಡ ಹೋಗ್ತೀನಿ.
ಹ್ಞೂ
ಹೊಯ್ಕೋತ್ ಅವನ ಜೊತೆನೆ?
ಯಪ್ಪು ಹ್ಞೂ ಅವ್ನ ಕೂಡ ಹೋಗ್ತೀನಿ ರೀ.
ನಮ್ಮ ಮನ್ಯಾಗ ಇರಲ್ಲ
ಏ ನಿಮ್ ಮನ್ಯಾಗ ಇರಲ್ರಿ, ಇವನೇ ಬೇಕು ನನಗ.
ಇಬ್ರು. ಅವನೇ ಬೇಕಾ?
ಹ್ಞೂ ಅವನೇ ಬೇಕು.
ಅವನದೇ ಬೇಕಾ?
ಹ್ಞೂ ಅವನೇ ಬೇಕು.
ಹೋರ್ ಹೋರ್, ಹಂಗಂದ್ರೆ ಇಬ್ರು ಕೂಡ ಹೋರ್.
ಹ್ಞೂ ಇವ್ರ ನೀವಿಬ್ರು ಡಿಸ್ಟರ್ಬ್ಮೆಂಟ್ ಮಾಡಕ್ ಹೋಗ್ಬೇಡ್ರಿ ನೀವು. ನಾವಿಬ್ರು ಮದ್ವೆ ಆಡ್ಕೊಂಡು ಹನಿಮೂನಕ್ಕೆ ಹೋಗೋರ್ದೇವ್ರಿ ನಾವು.
ಎಲ್ಲಿ ಹೋಗೋದ್ರಿ?
ಹನಿಮೂನಕ್ಕೆ ರೀ.
ಹನಿಮೂನ್ಕ?
ಹಾಂ ಹಾಂ ರೀ.
ಹನಿಮೂನ್ ಅಂದ್ರೆ ಏನು ಗೊತ್ತೈತೆ ನಿನಗೆ? ಏನು ಗೊತ್ತೈತೆ ಹನಿಮೂನ್ ಅಂದ್ರೆ?
ಹನುಮಂತ ನಮ್ಮ ಮನೆಯವ್ರಿಗೆ ಗೊತ್ತಿದೆ.
ನಾವು ಹೋಗ್ತೇವ್ರಿ, ನೀವು ಕಾಡಕ್ ಹೋಗ್ಬೇಡ್ರಿ. ನಡಿ ಬೇಬಿ, ನಡೀನಿ.
ಕಡಕ್ ಹೋಗ್ಬೇಡ್ರಿ ನೀವು. ಹಾ ಇಲ್ಲೇ ನಿಂದಿರಿ, ಮತ್ತೊಮ್ಮೆ ಹಿಡ್ರಿ ಹೋಗ್ಬೇಡ ನೀವು ಹೊಟ್ಟೆ.
ಏ ನಿನ್ನ ಕೈ ಬಿಡಲ್ಲ, ನಾ ಒಟ್ಟೆ ಒತ್ತೆ ಹಿಡ್ಕೊಂಡು ನಿಂದಿರ್ತೀನಿ ಹೇಳಿ, ನೀ ಬಾ ನೀ.
ಹ್ಮ್ ಹ್ಮ್ ನನ್ ಸೀರೆ ಹುಚ್ಚಾತೈತಿ ಮನೆ ಅಲ್ಲೈತಿನ.
ಇನ್ನ ಅಲ್ಲೇ ಐತಿ ಬಾ.
ಹ್ಮ್.
ಬೇಬಿ, ಸೀರೆ ಉಚ್ಚಿ ಟೈಮ್ ಆಗೈತಿ.
ಹಾ ಏ ಇಲ್ಲೇನೆ ಪೆಟ್ರೋಲ್ನಾಗ ಹೋಗಮ್, ಏನೋ ಒಂದು ತಾಸು ಐತಿ ನೋಡಲ್ಲಿ, ಸೂರ್ಯ ಮುಳುಗ್ಬೇಕ.
ಹಾಂ, ಇನ್ನೂ ಒಂದು ತಾಸು ಐತಿ. ಹಂಗಾದ್ರ ಹಾಲು ಕಾಸ್ಕೊಂಬ ಹೋಗು.
ಹ್ಮ್ ಯಾವ ಹಾಲ?
ಹಾಲು ಕುಡಿಯಾಕ.
ಚಾ ಬೇಕಾ ಏನು ಕಾಫಿ ಬೇಕಾ ಏನು ಇದು ಬೇಕಾ?
ಏ ಹಾಲು ಕುಡಿಬೇಕು.
ಹಾ ಹಾಲು ಸು ಕುಡಿಬೇಕಾ?
ಹ್ಞೂ ಹ್ಞೂ ಮತ್ತೆ ಏ ಹಾಪ ಹಾಲು ಕುಡಿಸ್ಬೇಕು.
ಕುಡಿ. ಹಾ ಕುಡಿಸ್ಬೇಕಾ?
ಹಾಂ, ನೀ ಕಪ್ಪನ್ಯಾಗ ತರ್ಬೇಕವ.
ಕಾಫಿನ ತೊಗೊಂಬರ್ಲೆ?
ಹ್ಞೂ, ಜಲ್ದಿ ಹೋಗು.
ಆಯ್ತು ತೊಗೊಂಬರ್ತೀನಿ.
ಮತ್ತು ಸೀರೆ ಚಂದ ಒಂದು ಉಡು.
ಹಾ ಚಂದ ಬಿಡ್ತೀನಿ.
ನನಗೆ ಇಂಥವು ಹಿಂಗೆ ಮಾ ಇದು ಸೀರೆ ಉಟ್ಟೆ ಅಂತಿಕೋ, ಸೀರೆ ಉಟ್ಟೆ ಅಂತಿಕೋ, ನಾನು ಮುಕ್ಕೊಳಕ್ ಆಗಲ್ಲ.
ಇದು ಅವ ಎಲ್ಲ ಕಚಡಿ ಕಚಡಿ ಮಾಡಿ ಹೋಗ್ಯ ನೋಡು. ಹ್ಞೂ ಆಗಲ್ಲ,
ಹ್ಞೂ, ಎಲ್ಲ ಇವು ಚರಸ್ತಾವು.
ಟಾಪ್ ಬಿಡ್ತೀನಿ ಟಾಪ್.
ಟಾಪ ಟಾಪ್ ಬೇಡ ಭಾಳ.
ಹ್ಞೂ ಬೇಬಿ ಏನೋ ಒಂದು ತಿಳಿಯಲಾಗೈತಿ, ನೀ ಗಿಡ್ಡ ಅದಕ್ಕೆ ಹುಟ್ಟಿದಿ?
ಹ್ಞೂ, ನೀ ನೀ ಗಿಡ್ಡದಿ ಐತಿ ಪ್ರೀತಿ ಮಾಡಿ ಇಲ್ಲ ನನಗೆ.
ಹ್ಞೂ ನಿಂದ ಎಟ್ಟೈತಿ?
ಮತ್ತು ಈಗ ಶಾನ್ಯದಿಲ್ಲಿ ಹೋಗು ಹಾಲು. ನಂದು ಐತಿ ಭಾಳ ದೊಡ್ಡದೈತಿ ಮನಸ್ಸ, ಹೋಗು ನೀ.
ಎಟ್ಟೈತಿ ಹೇಳ.
ಏ ಇಟ್ಟೈತಿ ಮನಸ್ಸ.
ಮನಸ್ಸು ಮನಸ್ಸನ?
ಹಾಂ ಹಾಂ, ಏನು ಮೂಗ ಆಯ್ತು.
ಹ್ಞೂ ನಿಂದು ಭಾರಿ ಐತಿ ಬೇಬಿ, ಭಾರಿ ಐತಿ. ಮೂಗು ಮಾರೇ. ಹ್ಞೂ ಹಾಂ
ನೀವು ಒಬ್ಬಾಕಿನ ನೋಡಿ ಬೇಬಿ, ನನಗೆ ಅಂದಕ್ಕೆ ಎಲ್ಲರೂ ಡೊಣಿ ಮೂಗು ಡೊಣಿ ಮೂಗು ಅಂತಿದ್ರು.
ಹೌದಾ?
ನೀವು ಒಬ್ಬಾಕಿನೇ ನೋಡು ಬೇಬಿ, ನಿಂದು ಭಾರಿ ಐತಿ ನೋಡು ಕೈ ಸ್ಮೂತ್ ಬೇಬಿ.
ಅಯ್ಯಪ್ಪು ನನ್ನ ಬೇಬಿ ಮತ್ ನೀ ಏನೇನ? ಹೌದಾ? ಆಯ್ತ ಆಯ್ತ
ಆಯ್ತು ಬಿ, ಪಟ್ನೆ ನನಗೆ ನಿಂದ್ರಾಕಾಗಲ್ಲ ತೊಂಬ.
ಆಯ್ತ. ನಮ್ಮ ಬೇಬಿ ಹಾಲು ಕುಡಿತಾಳ, ಹಾಲು ಕುಡಿಸ್ಬೇಕು. ಸೀರೆ ಒಂದು ತರ್ಬೇಕು ನಮ್ಮ ಬೇಬಿಗೆ ಹೇಳ್ತೇನೆ. ಏ ಹೊಡಿಲ್ ನೋಡು ಮತ್ತೆ. ಏ ಚಂದ ಕುಂದ್ರ, ನಾನು ಕುಂದಿರ್ತೇನೆ.
ಏನು ನಿನ್ನ ತುಟಿ?
ಏ ಈಗಲ್ಲ ಇನ್ನೊಂದು ಅರ್ಧ ತಾಸು ಹೋಗು ಮತ್ತೆ ಪೆಟ್ರೋಲ್.
ಹಾಂ, ಬೆಡ್ರೂಮ್ ಇದೆ ನಮ್ಮದು.
ನೀನ್ ಸ್ವಲ್ಪ ಕುಡಿ ಹಾಲ ಬೇಬಿ.
ಹಾಂ ಹಾಂ,
ಒಂದು ಕೊಡ್ತೀನಿ ನೋಡ ಮತ್ತೆ ಒಂದು
ಯಾಕ
ಒಂದು ಸೀರೆ ತೊಂಬ ನೋಡಿಲ್ಲ, ಒಟ್ಟು ಬಿಚ್ಚೈತಿ. ಅದಕ್ಕೆ ಸೀರೆ ಬೇಡ, ಒಂದು ಟಾಪ್ ತುಂಬ ಟಾಪ್.
ಈ ಪಾಪ ಟೈಟ್ ಹಾಕದ.
ಹ್ಮ್
ಏನು ನಿನ್ನ ನಿನ್ನ ನಿನ್ನ
ಏಯ್ ಕಬ್ಬರ್ಗಟ್ಟ ಯಾರ್ಯಾರ ಮಾಡಿ ಇಲ್ಲ ಏನೇನ ತುಟ್ಟಿಯಾ?
ತುಟಿ? ಹಾಂ, ಏನು ನಿನ್ನ ಹೊಂಕಳ
ಹೌದಾ? ಈಯಪ್ಪು ಏನೇನ್ರ ಮಾತಾಡತ್ತೆ ಇವತ್ತ?
ಬೇಬಿ.
ಹಾ
ಚಾಲು ಮಾಡಮ್ಮ ಕ್ರಿಕೆಟ್.
ಕ್ರಿಕೆಟ್ ಚಾಲು ಮಾಡಮ್ಮ, ಕಬಡ್ಡಿ ಆಡ್ತಾರ ಇದಕ್ಕೆ.
ಹಾಂ, ಕಬಡ್ಡಿ ಅಲ್ಲ, ಕಬಡ್ಡಿ ಕ್ರಿಕೆಟ್ನ ಬರೀ ಸಿಕ್ಸ ಫೋರ್ ಹಾಕತ್ತೀನ.
ಹ್ಞೂ ಹೌದಾ?
ಹಾಂ, ಬರೇ ಬೌಂಡ್ರಿ ದಾಟಿಸ್ತೀನಿ.
ಹೌದಾ?
ಹಾಂ, ಈ ಕಡೆ.
ನಾನು ಸ್ವಲ್ಪ ಹಾಲು ಕುಡಿಲ್ಲ? ನಮ್ಮ ಕುಡಿತೀನಿ. ಕೊದಲಾರೆ ಭಾಳ ಮುಂದೆ ಬರತ್ತ ಕಟಿಂಗ್ ಅಂಗಡಿ ಹೋಗತ್ತೆ.
ಹ್ಞೂ.